Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಒಂದು ರ್ಯಾಂಡಮ್ ವಿಡಿಯೋ ಇರುತ್ತೆ. ಇದು ಯಾವುದೇ ರೀತಿ ಪಿಕ್ ಕಾರ್ಡ್ ರೀಡಿಂಗ್ ಇರೋದಿಲ್ಲ ಅಥವಾ ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ. ಈ ಒಂದು ವಿಡಿಯೋ ಯಾವಾಗ ನಿಮಗೆ ಕಾಣಿಸುತ್ತೆ, ಯಾವಾಗ ನಿಮಗೆ ಅದು ನಿಮ್ಮ ಫೋನಲ್ಲಿ ಡಿಸ್ಪ್ಲೇ ಆಗುತ್ತೆ, ಆವತ್ತಿನ ದಿನದಿಂದ ಈ ಒಂದು ವಿಡಿಯೋ ನಿಮಗೆ ರೆಸೊನೇಟ್ ಆಗ್ತಾ ಬರುತ್ತೆ ಅಂತ ಹೇಳ್ಬೋದು. Timeless reading. So concept ಏನು ಅಂತಂದರೆ ಇದು ಎಲ್ಲರಿಗೂ ರೆಸೊನೇಟ್ ಆಗುತ್ತೆ. ಸೊ ಜಸ್ಟ್ ನೀವೇನು ಮಾಡಬೇಕು ಅಂದರೆ ನಿಮ್ಮ ಪಾರ್ಟ್ನರ್ ನೇಮ್ನ ನೀವು ನೆನೆಸ್ಕೊಳ್ಬೇಕು, ಅವ್ರ ಬಗ್ಗೆ ಯೋಚನೆ ಮಾಡಬೇಕು, ಅವ್ರ ಬಗ್ಗೆ ಯೋಚನೆ ಮಾಡಿ ಥಿಂಕ್ ಮಾಡಿ ಒಂದು ವಿಡಿಯೋನ ನೋಡಬೇಕು. ಸೊ ಆ ಒಂದು ವ್ಯಕ್ತಿ ಯಾರೇ ಆಗಿರಲಿ, ಓಕೆನಾ, it could be a lover, husband, wife, ಯಾರು ಬೇಕಾದರೂ ಆಗಿರ್ಬೋದು. ಸೊ ಅವರು ನಿಮಗೆ ತುಂಬ ಕ್ಲೋಸ್ ಇರಬೇಕು, ಲವ್ ಇರಬೇಕು ಆ್ಯಂಡ್ ನೀವು ಅವ್ರನ್ನ ಇಷ್ಟಪಡ್ತಾ ಇದ್ದೀರಾ. ಮೇನ್ಲಿ ಇದು ನಿಮ್ಮ ಎನರ್ಜಿ, ನೀವು ಅವ್ರನ್ನ ಎಷ್ಟು ಇಷ್ಟಪಡ್ತೀರಾ, ಎಷ್ಟು ನಂಬಿಕೆ ಇಟ್ಟಿದ್ದೀರಾ ಅವ್ರ ಮೇಲೆ, ಆ ಥರದೆಲ್ಲ ಯೋಚನೆ ಮಾಡಿ ಅವ್ರನ್ನ ಇವರೇ ನನ್ನ ಲೈಫಲ್ಲಿ ಥಿಂಕ್ ಮಾಡಿದಾಗ ಬರುವಂಥ ಒಂದು ಫಸ್ಟ್ ನೇಮ್, ಆ ಒಂದು ವ್ಯಕ್ತಿಯ ನೆನ್ಪು ಮಾಡ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ರೆಸೊನೇಟ್ ಆಗುತ್ತೆ. ಓಕೆ, ಸೊ ಕಾನ್ಸೆಪ್ಟ್ ಏನು ಅಂತ ಅಂದರೆ, ಸೊ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಯಾರ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿಗೆ ನಿಮ್ಮ ಬಗ್ಗೆ ಏನು ಯೋಚನೆ ಇದೆ ಆ್ಯಂಡ್ ಅವರು ನಿಮ್ಮ ಮೇಲೆ ಯಾಕೆ ಲೈಕ್ ಏನೋ ಏನು ಅಭಿಪ್ರಾಯ ಇದೆ ನಿಮ್ಮ ಮೇಲೆ, ಅವರ ಒಂದು ಒಪಿನಿಯನ್ ಏನು ನಿಮ್ಮ ಮೇಲೆ, ನಿಮ್ಮ ಕನೆಕ್ಷನ್ ಮೇಲೆ, ನಿಮ್ಮ ರಿಲೇಷನ್ಶಿಪ್ ಮೇಲೆ ಅಥವಾ ನಿಮ್ಮ ವಿಚಾರದವಾಗಿ ಅವ್ರಿಗೇನೆಲ್ಲ ಒಪಿನಿಯನ್ ಇದೆ ಅನ್ನೋದು ಮೇನ್ ಈ ಒಂದು ವಿಡಿಯೋ ಅಂತ ಹೇಳ್ಬೋದು. ಸೊ ಈ ಒಂದು ವಿಡಿಯೋನ ಫುಲ್ ನೋಡಿದ್ರೆ ನಿಮಗೆ ಫುಲ್ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, so bottom of the card hanged man ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಹ್ಯಾಂಗ್ಡ್ ಮ್ಯಾನ್ ಇದೆ bottom of the card and Ace of Swords, Empress, Eight of Swords and Nine of Pentacles. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಿದೆ ಅಂದರೆ, ನಿಮ್ಮ ಮೇಲೆ ಆ ಒಂದು ವ್ಯಕ್ತಿಗೆ ಯಾವ ಒಂದು ಒಪಿನಿಯನ್ ಇದೆ, ಯಾವ ಒಂದು ಅಭಿಪ್ರಾಯ ಇದೆ ಅಂತ ಅಂದರೆ, ಡೆಫಿನೆಟ್ಲಿ I think temperance ಇರೋದ್ರಿಂದ ನೀವು ತುಂಬಾ ಎಲ್ಲರಿಗೂ ಪ್ರೀತಿ ಮಾಡ್ತೀರಾ ಆ್ಯಂಡ್ ನೀವೆಲ್ಲರನ್ನೂ ಇಷ್ಟಪಡ್ತೀರಾ, ಪ್ರೀತಿಸ್ತೀರಾ, ಯಾರನ್ನೂ ಕೂಡ ನೀವು ದ್ವೇಷ ಮಾಡೋಲ್ಲ. ಆ್ಯಂಡ್ ತುಂಬಾ ಈ ಒಂದು ನೀವು ಲೈಕ್ ಏನೋ ನಿಮ್ಮ ಮುಖದಲ್ಲಿ ಯಾವಾಗಲೂ ಆ ಸ್ಮೈಲ್ ಇರುತ್ತೆ, ನೀವು ಯಾವಾಗಲೂ ನಗ್ನಾಗ್ತಾ ಇರ್ತೀರಾ, ಖುಷಿಯಾಗಿರ್ತೀರಾ. ನಿಮ್ಮ ಲೈಫಲ್ಲಿ ಎಷ್ಟೇ ಸ್ಟ್ರಗ್ಲಿಂಗ್ ಇದ್ರು, ಕಷ್ಟ ಇದ್ರು, ನಿಮ್ಮ ಫೇಸ್ ಮೇಲೆ ಯಾವಾಗಲೂ ನಗು ಇರುತ್ತೆ, ಖುಷಿ ಇರುತ್ತೆ. ಇದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿಗೆ ಇಷ್ಟ ಆಗತ್ತೆ. ಆ್ಯಂಡ್ ಇದನ್ನೆಲ್ಲಾನು ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ಅವ್ರು ಯಾವಾಗಲೂ ನಗ್ನಾಗ್ತಾನೆ ಇರ್ತಾರೆ, ಖುಷಿಯಾಗೇ ಇರ್ತಾರೆ. ಇವ್ರ ಖುಷಿನ ನೋಡಿದಾಗ ಅವ್ರ ಲೈಫಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಇದೆ ಅಥವಾ ಅವ್ರ ಲೈಫಲ್ಲಿ ಏನೆಲ್ಲ ಸಿಚುಯೇಷನ್ ಅವ್ರು ಫೇಸ್ ಮಾಡ್ತಿದ್ದಾರೆ ಅದನ್ನೆಲ್ಲನೂ ಒಂದು ಕ್ಷಣ ಮರ್ತೋಗೋ ರೀತಿನಲ್ಲಿ ಆಗುತ್ತೆ. ಸೊ this person thinks ನಿಮ್ಮ ಒಂದು ಖುಷಿ, ನಿಮ್ಮ ಒಂದು ಪಾಸಿಟಿವ್ ವೈಬ್ರೇಷನ್ ಏನಿದೆ ಅದೆಲ್ಲನೂ ನೋಡಿದಾಗ ತುಂಬಾ ಖುಷಿ ಆಗುತ್ತೆ ನಿಮ್ಮ ಪಾರ್ಟ್ನರ್ಗೆ. ಆ್ಯಂಡ್ ಯಾವಾಗಲೂ ನೀವು ಅವರ ಲೈಫಲ್ಲಿ ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಸಂತೋಷವಾಗಿರಬೇಕು. ಆ್ಯಂಡ್ ಇಲ್ಲಿ ನಿಮ್ಗೆ ಯಾವುದೇ ರೀತಿ ಸ್ವಾರ್ಥ ಇಲ್ಲ, ನಿಮ್ಮ ಲೈಫಲ್ಲಿ ಎಲ್ಲನೂ ಕೂಡ ಇದೆ ನಿಮಗೆ. So you have a very good life. ನೀವು ನಿಮ್ಮ ಪಾರ್ಟ್ನರ್ನ ಕಂಪೇರ್ ಮಾಡಿದರೆ ನಿಮ್ಮ ಲೈಫ್ ತುಂಬಾ ಅದ್ಭುತವಾಗಿದೆ, ಸುಂದರವಾಗಿದೆ. ಸೊ ಅಷ್ಟೆಲ್ಲ ಒಳ್ಳೆ ಲೈಫ್ ಇಟ್ಕೊಂಡ್ರು ಕೂಡ ಈ ಒಂದು ವ್ಯಕ್ತಿನ ಇಷ್ಟಪಡ್ತಾ ಇದ್ದೀರಾ, ಪ್ರೀತಿ ಮಾಡ್ತಾ ಇದ್ದೀರಾ, ಆ್ಯಂಡ್ ಅವ್ರಿಗೋಸ್ಕರ ನೀವು ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಮೇ ಬಿ ನೀವು ನಿಮ್ಮ ಫ್ಯಾಮ್ಲಿನ ಅಪೋಸ್ ಕೂಡ ಮಾಡ್ತಾ ಇರ್ಬೋದು. ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಸಿಗಬೇಕು ಅಂತ ನೀವು ತುಂಬಾ ಕಷ್ಟಪಟ್ಟಿದ್ದೀರಾ. ಇದನ್ನೆಲ್ಲ ನೋಡಿದಾಗ this person feels ಇವ್ರ ಮನಸ್ಸಿನಲ್ಲಿ, ಇವ್ರ ಲೈಫಲ್ಲಿ ಇವ್ರು ನಂಗೆ ಸಿಕ್ಕಿರೋದು ತುಂಬ ದೊಡ್ಡದು, ಇವ್ರ ಜೊತೆಗೆ ಲೈಫ್ನ ಲೀಡ್ ಮಾಡೋದು ಇನ್ನೂ ತುಂಬ ನನ್ನ ಒಂದು ಲಕ್, ಈ ಥರ ಅವ್ರು ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ. Because ನೀವು ಯಾರನ್ನೂ ಕೂಡ ಅಷ್ಟು ಸುಲಭವಾಗಿ, ಡೆಫಿನೆಟ್ಲಿ ನೀವು ಅಷ್ಟು ಸುಲಭವಾಗಿ ನೀವು ಯಾರಿಗೂ ಒಂದು ಕಮಿಟ್ಮೆಂಟ್ ಅಂತ ಕೊಡಲ್ಲ. ಸೊ ನಿಮ್ಮ ಪಾರ್ಟ್ನರ್ಗೆ ನೀವು ಆ ಒಂದು ಕಮಿಟ್ಮೆಂಟ್ ಕೊಡ್ತಿದ್ದೀರಾ ಆ್ಯಂಡ್ ನೀವು ಅವ್ರನ್ನ ಅಷ್ಟೊಂದು ಮೆಂಟ್ಯಾಲಿಟಿ ಲೈಕ್ ಏನೋ ತುಂಬಾ ನೀವು ಅವ್ರನ್ನ ಯಾವ ಥರ ಅಂದರೆ ಎಲ್ಲಾದ್ರೂ ನೀವು ಅವ್ರಿಗೆ ಸಹಾಯ ಮಾಡ್ತಾ ಇದ್ರ, ಇವನ್ ಫಿನಾನ್ಷಿಯಲಿನೂ ಕೂಡ ಇವನೇ ನೀವು ತುಂಬಾ ಹೆಲ್ಪ್ ಮಾಡ್ತಾ ಇದ್ದೀರಾ, ಮಾಡಿದ್ದೀರಾ. ಆ್ಯಂಡ್ ಈಗಲೂ ಕೂಡ ಅದು ಕಂಟಿನ್ಯೂ ಆಗ್ತಿದೆ ಅಂತ ಅಂದರೆ this person feel ಇಷ್ಟೆಲ್ಲ ಅವರು ನನಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂದರೆ ಆ ಒಂದು ಹೆಲ್ಪ್ಗೆ ನಾನು ತುಂಬಾ ಗ್ರೇಟ್ಫುಲ್ ಆಗಿರಬೇಕು. ಆ್ಯಂಡ್ ಅಷ್ಟು ಗ್ರೇಟ್ಫುಲ್ ಅವ್ರಿಗಿದೆ. ಸೊ ಈ ಒಂದು ವ್ಯಕ್ತಿಗೆ ನೀವು ತುಂಬಾ ನಿಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿದ್ದೀರಾ, ಪ್ರಾಮಿಸ್ನೆಸ್ನ ಉಳಿಸ್ಕೊಂಡಿದ್ದೀರಾ. ಸೊ ಇದನ್ನೆಲ್ಲ ನೋಡಿದಾಗ ಸೊ ಇವ್ರು ಯಾವುದೇ ಕಾರಣಕ್ಕೂ ಚೀಟ್ ಮಾಡುವಂಥ ಪರ್ಸ್ನಾಲಿಟಿ ಅಲ್ಲ ಅನ್ನೋದು ಅವ್ರಿಗೆ ಫೀಲ್ ಆಗುತ್ತೆ. ಸೊ ಈ ಒಂದು ವ್ಯಕ್ತಿ ನನಗೆ ಮೋಸ ಮಾಡುವಂಥ ವ್ಯಕ್ತಿ ಅಲ್ಲ, ಒಳ್ಳೆ ವ್ಯಕ್ತಿ, ಒಂದು ಒಳ್ಳೆ ಪಾರ್ಟ್ನರ್ ನನ್ನ ಲೈಫಲ್ಲಿ ಸಿಕ್ಕಿದ್ದಾರೆ. ಸೊ ಇದು ನನ್ನ ಒಂದು ಲಕ್, ಅಂದರೆ ನಾನು ತುಂಬ ಲಕ್ ಮಾಡಿದ್ದೀನಿ, ಒಂದು ಅದೃಷ್ಟ ಮಾಡಿದರೆ ಇಂಥ ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ಸಿಗ್ತಾರೆ, ಇದೆಲ್ಲ ಅವ್ರಿಗೆ ಫೀಲ್ ಆಗತ್ತೆ. ಸೊ ಈ ಒಂದು ವ್ಯಕ್ತಿ definitely feels very happy. So ಇವರು ನಿಮ್ಮ ಜೀವನದಲ್ಲಿ ಇರೋದು, ನೀವು ಅವ್ರ ಲೈಫಲ್ಲಿ ಇರೋದು ತುಂಬ ಖುಷಿನ ತಂದು ಕೊಟ್ಟಿದೆ. ಆ್ಯಂಡ್ ಮೇ ಬಿ ನಿಮ್ಮಿಬ್ಬರ ಮಧ್ಯೆ ಲಾಂಗ್ ಡಿಸ್ಟೆನ್ಸ್ ಕೂಡ ಇರಬಹುದು. ಸೊ ನೀವೇ ಬೇರೆ ಊರಲ್ಲಿ ಇದ್ದೀರಾ ಅಥವಾ ನಿಮ್ಮ ಪಾರ್ಟ್ನರೇ ಬೇರೆ ಊರಲ್ಲಿದ್ದಾರೆ, ಅಥವಾ ನಿಮ್ಮಿಬ್ಬರ ಮಧ್ಯ 100 to 130 kilometers ನೀವಿಬ್ಬರು ದೂರ ದೂರ ಇದ್ದೀರಾ ಅಂತಂದರೆ, ಸೊ ನಿಮ್ಮ ಒಂದು ಲಾಂಗ್ ಡಿಸ್ಟೆನ್ಸಲ್ಲೂ ಕೂಡ ನೀವಿಬ್ಬರು ಒಬ್ರಿಗೊಬ್ರು ಮಿಸ್ ಮಾಡ್ಕೊಳ್ತಾ ಇರ್ತೀರಾ ಅಥವಾ ಮಿಸ್ ಮಾಡ್ಕೊಂಡಾಗ ಒಬ್ರಿಗೊಬ್ರು ಕಾನ್ವರ್ಸೇಷನ್ ಮಾಡ್ತಿದ್ದೀರಾ. ಸೊ ಇದೆಲ್ಲನೂ ಅವ್ರಿಗೆ ಫೀಲ್ ಆಗುತ್ತೆ. ಸೊ ನನಗೆ ನನ್ನ ವ್ಯಕ್ತಿ ಟೈಮ್ ಕೊಡ್ತಿದ್ದಾರೆ, ಒಂದು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ನಾವು ಆಗಿಲ್ಲ ಅಂದರೂ ಕೂಡ ಈ ಒಂದು ವ್ಯಕ್ತಿ ನನಗೆ ಹೆಂಗೋ ಆದರೂ ಒಂದು ದಿನದಲ್ಲಿ ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ. ಇದು ಕಮಿಟ್ಮೆಂಟ್ ಅಂದರೆ ಇದೆಲ್ಲನೂ ಕೂಡ ಅವ್ರಿಗೆ ಯೋಚನೆ ಆಗುತ್ತೆ, ಥಿಂಕ್ ಮಾಡ್ತಾರೆ. ಸೊ ಮೇ ಬಿ ಎಂಪ್ರೆನ್ಸ್ ಇರೋದ್ರಿಂದ ಒಂದು ಮದರ್ ಎನರ್ಜಿ, ಅಂದರೆ ಅವರ ಒಂದು ಲೈಫಲ್ಲಿ ಅವರ ತಾಯಿ ಎಷ್ಟು ಪ್ರೀತಿ ಮಾಡ್ತಾರೆ, ನೆಕ್ಸ್ಟ್ ಅವ್ರ ಲೈಫಲ್ಲಿ ಯಾರಾದರೂ ಅಷ್ಟು ಇಷ್ಟಪಡ್ತಿದ್ದಾರೆ ಅಂದರೆ you are the second person. So ಇದೆಲ್ಲ ಫೀಲ್ ಆಗುತ್ತೆ. ಸೊ ನನ್ನ ತಾಯಿ ಥರ ಇವ್ರು ನನ್ನ ನೋಡ್ಕೊಳ್ತಿದ್ದಾರೆ, ಖುಷಿಯಾಗಿ ಇಟ್ಕೊಂಡಿದ್ದಾರೆ, ಆ್ಯಂಡ್ ಏನೇ ಅಂದ್ರೂ ನೋ ಅಂತ ಹೇಳಲ್ಲ. ಸೊ ಅವ್ರು ಏನೇ ಕೇಳಲಿ ನಿಮಗೆ, ಅದಕ್ಕೆ ಯಾವತ್ತಿಗೂ ನೀವು ನೋ ಅಂತ ಹೇಳೇ ಇಲ್ಲ. ಸೊ ಈ ಥರ ಒಂದು ಹೆಲ್ಪ್ ಮಾಡುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇದೆ ಅನ್ನೋದು ಈ ಒಂದು ವ್ಯಕ್ತಿಗೆ ಯೋಚನೆ ಇದೆ. ಆ್ಯಂಡ್ ತುಂಬಾ ಅಟ್ರಾಕ್ಟಿವ್, ನೀವು ತುಂಬಾ ಅಟ್ರಾಕ್ಟಿವ್ ಆಗಿದ್ದೀರಾ, ತುಂಬಾ ನೋಡೋಕ್ಕೆ ಚೆನ್ನಾಗಿದ್ದೀರಾ. And in the same way ನೀವು ಯಾವಾಗಲೂ ಕೂಡ ಖುಷಿಯಾಗಿರ್ತೀರ, ನಗ್ನಾಗ್ತಾ ಇರ್ತೀರ. ಇದೆಲ್ಲ ಒಂದು ಪಾಸಿಟಿವ್ ಅನ್ನೋದು ಈ ಒಂದು ವ್ಯಕ್ತಿಗೆ ಫೀಲ್ ಆಗುತ್ತೆ. ಒಂದು ಪಾಸಿಟಿವ್ ವೈಬ್ರೇಷನ್ ಯಾವಾಗಲೂ ನಿಮ್ಮ ಪಾರ್ಟ್ನರ್ಗೆ ಕೊಡ್ತಾ ಇರ್ತೀರ. ಅಂದರೆ ಒಂದು ಯಾವಾಗಲೂ ಒಂದು ಪಾಸಿಟಿವ್ ವರ್ಡ್ಸ್ನ ಮಾತಾಡೋದು, ಅವ್ರನ್ನ ನೀವು ಸ್ಟ್ರಾಂಗ್ ಮಾಡೋದು ಮೆಂಟಲಿ. ಆ್ಯಂಡ್ ಯಾವಾಗಲೂ ನೀವು ಅವ್ರನ್ನ ಪ್ಯಾಂಪರ್ ಮಾಡ್ತಿರ್ತೀರ, ಮೋಟಿವೇಟ್ ಮಾಡ್ತಿರ್ತೀರ, ಸಪೋರ್ಟ್ ಮಾಡ್ತಿರ್ತೀರ, ಹೆಲ್ಪ್ ಮಾಡ್ತಿರ್ತೀರ. ಎಲ್ಲನೂ ಕೂಡ ಅವ್ರಿಗೆ ಏನೇ ಕೇಳಲಿ ನೀವು ಯಾವತ್ತಿಗೂ ಅವ್ರಿಗೆ ಇದು ನನ್ನ ಕೈಯಲ್ಲಿ ಆಗಲ್ಲ, ಇದು ನಾನು ಗಿವ್ ಅಪ್ ಮಾಡ್ತಾ ಇದ್ದೀನಿ, ಇದು ನನ್ನ ಕೈಯಲ್ಲಿ ಆಗಲ್ಲ, ಪ್ಲೀಸ್ ಬಿಟ್ಬಿಡಿ, ಈ ಥರ ಯಾವತ್ತೂ ನೀವು ಹೇಳಿಲ್ಲ. ಸೊ ಇದೆಲ್ಲ ಯೋಚನೆ ಮಾಡ್ತಾರೆ. ಸೊ ಇವ್ರಿಗೆ ಎಷ್ಟು ಧೈರ್ಯ ಇದೆ, ಯಾಕೆಂದ್ರೆ ನನಗೆ ಎಷ್ಟು ರಿಸ್ಕ್ನ ಇಟ್ಟು ನನಗೆ ಹೆಲ್ಪ್ ಮಾಡ್ತಾರೆ. ಆ್ಯಂಡ್ ಇವ್ರಿಗೆ ತುಂಬ ಧೈರ್ಯ ಇದೆ, ತುಂಬ ಪವರ್ಫುಲ್, ಅದು ತುಂಬಾ ಒಳ್ಳೆ ಮೆಂಟ್ಯಾಲಿಟಿ. ಮೇ ಬಿ ನೀವು ತುಂಬ ಸ್ಪಿರಿಚುವಲ್ ಅಲ್ಲಿ ಇದ್ದೀರಾ, ಮೇ ಬಿ ನೀವು ತುಂಬಾ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತೀರಾ, ನಿಮ್ಮ ಜೊತೆಗೆ ಟೆಂಪಲ್ಗೆ ಹೋಗಬೇಕು ಅನ್ನೋ ಆಸೆ ತುಂಬ ಈ ಒಂದು ವ್ಯಕ್ತಿಗಿದೆ. ಇದೆಲ್ಲನೂ ಫೀಲ್ ಮಾಡ್ತಾರೆ. ಸೊ ಕೆಲವೊಂದ್ಸತಿ ಅವ್ರಿಗೆ ಕನ್ಫ್ಯೂಷನ್ ಕೂಡ ಆಗತ್ತೆ. ಸೊ ಅವ್ರ ಲೈಫಲ್ಲಿ ಎಷ್ಟು ಚೆನ್ನಾಗಿದ್ದಾರೆ, ನನ್ನ ನಂಬ್ಕೊಂಡು ಯಾಕೆ ಅವ್ರು ಇದ್ದಾರೆ, ಸೊ ಮೇ ಬಿ ಇವರು ನನ್ನ ನಿಜವಾಗ್ಲೂ ಇಷ್ಟಪಡ್ತಿದಾರಾ, ನಿಜವಾಗ್ಲೂ ಅವ್ರು ನನ್ನ ಪ್ರೀತಿಸ್ತಾ ಇದ್ದಾರಾ, ಮೇ ಬಿ ಅವ್ರಿಗೆ ಕೆಲವೊಂದ್ಸತಿ ಹಂಗೆ ಫೀಲ್ ಆಗತ್ತೆ. Because ಇಷ್ಟು ಒಳ್ಳೆ ವ್ಯಕ್ತಿ ಭೂಮಿ ಮೇಲೆ ಇರ್ತಾರ ಅನ್ನೋದೇ ಅವ್ರಿಗೆ ಒಂದು ಕ್ವಶನ್ ಮಾರ್ಕ್. Because ಆ ಒಂದು ಥಿಂಕ್ ಅವ್ರಿಗೆ ಯಾವಾಗಲೂ ನಿಮ್ಮ ಮೇಲೆ ನಿಮ್ಮನ್ನ ನೋಡಿದಾಗ ಬರುತ್ತೆ. Because you are very like ಏನು ಈ ಒಂದು ಜೆನ್ಜಿ ಜನ್ರೇಷನಲ್ಲಿ ನಿಮ್ಮಂಥ ಒಂದು ಒಳ್ಳೆ ಪರ್ಸನ್ ಸಿಕ್ಕಿರೋದು ಸಿಗೋದು ತುಂಬ ಕಷ್ಟ ಅನ್ನೋದು ಇವರ ಒಂದು ಒಪಿನಿಯನ್. ಮೇ ಬಿ ನೀವು ಯಾವುದೇ ಕಾರಣಕ್ಕೂ ನೀವು ತುಂಬ ಸ್ಪಿರಿಚುವಲ್ ವೇ ಆಫ್ ಲೈಫ್ನ ಬಿಟ್ಟು ಬೇರೆ ಒಂದು ಲೈಫ್ನ ನೀವು ನೋಡಿಲ್ಲ. ಮೇ ಬಿ ಅವರು ಅಂದ್ಕೊಳ್ತಿದ್ದಾರೆ ಈ ಥರ, ಲೈಕ್ ಏನೋ ನೀವು ತುಂಬಾ ಟ್ರೆಡಿಷನಲ್ ಕಸ್ಟಮ್ ನಿಮ್ಮೆಲ್ಲ ಒಂದು ಫಾಲೋ ಮಾಡ್ತೀರಾ, ಒಂದು ಒಳ್ಳೆ ಸ್ಪಿರಿಚುವಲ್ ಫಾಲೋ ಮಾಡ್ತೀರಾ, ತುಂಬ ದೇವರ ಮೇಲೆ ಭಕ್ತಿ, ಇದೆಲ್ಲ ಅವ್ರು ಅಂದ್ಕೊಂಡಿದ್ದಾರೆ. So it is a true also. ಅಂದರೆ ನಿಮ್ಮ ವ್ಯಕ್ತಿತ್ವ ಹಾಗಿದೆ, ನೀವೆಲ್ಲ ಒಂದು ರಿಲಿಜನ್ನು ರೆಸ್ಪೆಕ್ಟ್ ಮಾಡ್ತೀರಾ, ಎಲ್ಲ ಒಂದು ಕಸ್ಟಮ್ನ ಫಾಲೋ ಮಾಡ್ತೀರಾ. ಸೊ ಇದೆಲ್ಲನೂ ಕೂಡ ಅವ್ರಿಗೆ ಫೀಲ್ ಆಗುತ್ತೆ. ಆ್ಯಂಡ್ ಏಸ್ ಆಫ್ ಸೋರ್ಡ್ಸ್, ನೀವು ತುಂಬ ಕರಿಯರ್ ಓರಿಯೆಂಟೆಡ್. ಸೊ ಕರಿಯರಲ್ಲಿ ಏನ ಒಂದು ಪ್ರಾಬ್ಲಮ್ಸ್ ಬರಲಿ, ಯಾವುದೇ ಒಂದು ಎಲ್ಪ್ ಇಲ್ಲದೆ ನೀವು ನಿಂತ್ಕೊಳ್ತೀರಿ, ಇದೆಲ್ಲನೂ ಅವ್ರಿಗೆ ಫೀಲ್ ಆಗುತ್ತೆ. ಸೊ Nine of Pentacles, Eight of Swords ಇವೆರಡು ಕಾರ್ಡ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮಗೆ ತುಂಬ ಹೆಲ್ಪ್ ಮಾಡಬೇಕು, ಇನ್ನೂ ನಾವಿಬ್ಬರು ತುಂಬ ಚೆನ್ನಾಗಿ ಒಟ್ಟಿಗೆ ಲೈಫಲ್ಲಿ, ಕರಿಯರಲ್ಲಿ ಗ್ರೋ ಆಗಿಬಿಟ್ಟು ನಾವು ತುಂಬಾ ಲಕ್ಸುರಿಯಸ್ ಲೈಫ್ನ ಲೀಡ್ ಮಾಡಬೇಕು, ಇದೆಲ್ಲನೂ ಅವ್ರಿಗೆ ಫೀಲ್ ಆಗುತ್ತೆ. ಏಟ್ ಆಫ್ ಸೋರ್ಡ್ಸ್ ಇದೆ. ಮೇ ಬಿ ಈ ಒಂದು ವ್ಯಕ್ತಿ ನಿಮ್ಗೆ ಏನಾದರೂ ಪೇನ್ ಮಾಡಿದರೆ ಅಥವಾ ಹರ್ಟ್ ಮಾಡಿದರೆ, maybe this person is asking a sorry. ಅಂದರೆ ಅವರ ಮನಸ್ಸಿನಲ್ಲೇ ಸಾರಿ ಕೇಳ್ತಿದ್ದಾರೆ ನಿಮ್ಮ ವಿಚಾರವಾಗಿ. ಸೊ ಮೇ ಬಿ ಈ ಒಂದು ವ್ಯಕ್ತಿ ನಿಮ್ಮನ್ನು ಮ್ಯಾನಿಫೆಸ್ಟ್ ಕೂಡ ಮಾಡ್ತಿರ್ಬೋದು. ಸೊ ನನ್ನ ವ್ಯಕ್ತಿ ನನ್ನ ಆದಷ್ಟು ಬೇಗ ಕ್ಷಮಿಸ್ಬಿಟ್ಟು, ನಿಮ್ಮಿಬ್ಬರ ಮಧ್ಯೆ ಏನಾದರೂ ಕಮ್ಯುನಿಕೇಷನ್ ಇಲ್ಲ ಅಂತ ಅಂದರೆ ಕಮ್ಯುನಿಕೇಷನ್ ಬರುತ್ತೆ ಅಂತ ಹೇಳ್ತೀನಿ. So Ace of Swords, Hanged Man ಇರೋದ್ರಿಂದ ಸ್ವಲ್ಪ ಈ ಒಂದು ವ್ಯಕ್ತಿ ವೆರಿ ಬ್ಯುಸಿ, ಅಂದರೆ ಈ ಒಂದು ವ್ಯಕ್ತಿ ತುಂಬಾ ಬ್ಯುಸಿ ಇದ್ರೆ, ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ, this person is really very busy. In the same time ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಒಂದು ಒಳ್ಳೆ ಒಪಿನಿಯನ್ನ ಇಟ್ಕೊಂಡು ಈ ಒಂದು ವ್ಯಕ್ತಿ ಇದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಇದಾಗಿತ್ತು ನಿಮ್ಮ ರೀಡಿಂಗ್ ಅಂತ ಹೇಳ್ತಾ, God bless you guys.